ಕಣ್ಣು ಬಹಳ ಸೂಕ್ಷ್ಮ ಅಂಗಾಂಗ. ಇದನ್ನು ಕಾಪಾಡಿಕೊಳ್ಳುವುದು ಎಲ್ಲರ ಜವಾಬ್ದಾರಿ. ಅದರಲ್ಲೂ ಮಕ್ಕಳ ಕಣ್ಣನ್ನು ರಕ್ಷಿಸುವುದು ಹಿರಿಯರ ಕರ್ತವ್ಯ. ಹಾಗಾಗಿ ಈಗ ಮಕ್ಕಳ ದಿನಾಚರಣೆಯ ಅಂಗವಾಗಿ ಬೊಮ್ಮನಹಳ್ಳಿಯ ವಾಸನ್ ಐ ಕೇರ್ ಆಸ್ಪತ್ರೆ ನವೆಂಬರ್ 1ರಿಂದ 30ರವರೆಗೆ 15 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ಓಪಿಡಿಯನ್ನು ಮಾಡುತ್ತಿದೆ.
We would like everyone's cooperation and any issue with your kids or around you in the school, especially the teachers are the ones who often notice it first. If the kid has any problem, they're not able to see the blackboard, they don't do well in school, they lack confidence a lot of time just because their vision is not good. So it's very important for all the children to have a comprehensive eye examination. Thank you.
ಕರ್ನಾಟಕದಾದ್ಯಂತ 18 ಸಂಪೂರ್ಣ ಸುಸಜ್ಜಿತ ಕೇಂದ್ರಗಳೊಂದಿಗೆ ವಾಸನ್ ಐ ಕೇರ್ ವಿಶೇಷ ಮಕ್ಕಳ ನೇತ್ರವಿಜ್ಞಾನ ಸೇವೆಗಳನ್ನು ಒಳಗೊಂಡಂತೆ ಸುಧಾರಿತ ರೋಗ ನಿರ್ಣಯ ಮತ್ತು ಚಿಕಿತ್ಸಾ ಸೌಲಭ್ಯಗಳನ್ನು ಒದಗಿಸಲಿದೆ.
ನವೆಂಬರ್ 1ರಿಂದ ನವೆಂಬರ್ 30ನೇ ತಾರೀಕು ತನಕನೂ ಎಲ್ಲ ಮಕ್ಕಳು under 15 years of age ಅವರಿಗೆ free eye check up ನಡೀತಾ ಇದೆ. ಸೊ ಮೇಡಮ್ ಹೇಳಿದ ಹಾಗೆ ತುಂಬ ಸಾರಿ ಮಕ್ಕಳಲ್ಲಿ ಏನಾದರೂ ಕಣ್ಣಿನ ತೊಂದರೆ ಇದ್ದರೆ ಅವೇರ್ನೆಸ್ ಇರೋದಿಲ್ಲ, ಪೇರೆಂಟ್ಸ್ಗೆ ಅವ್ರಿಗೆ ಗೊತ್ತಾಗಲ್ಲ. ಮಕ್ಕಳು ಹೇಳಿಲ್ಲ ಅಂದರೆ ಪೇರೆಂಟ್ಸಿಗೆ ಗೊತ್ತಾಗಲ್ಲ. ಅಥವಾ ಪೇರೆಂಟ್ಸ್ ಏನಾದರೂ ನೋಟಿಸ್ ಮಾಡಿದ್ರು ಏನಾಗುತ್ತೆ, ಇಷ್ಟು ಚಿಕ್ಕ ಮಕ್ಕಳಲ್ಲಿ ನಮ್ಮ ಕನ್ನಡಕ ಹಾಕಬೇಕಾ ಅಂತ ಭಯ ಬಿದ್ದುಬಿಟ್ಟು ಸುಮಾರು ಜನ ಪೇರೆಂಟ್ಸ್ ಕೂಡ ಕರ್ಕೊಂಡು ಬರೋದಿಲ್ಲ ಮಕ್ಕಳನ್ನ ಐ ಚೆಕಪ್ಗೆ. ಸೊ ಬಟ್ ತೊಂದರೆ ಏನಾಗುತ್ತೆ ಅಂದರೆ ಕಣ್ಣಿನ ಬೆಳವಣಿಗೆ ಆಗೋದು ಮಕ್ಕಳಲ್ಲಿ 5 ವರ್ಷದ ಒಳಗಡೆ. Majority development happens within the age of 5 years. ಇನ್ನು ಸ್ವಲ್ಪ ಸ್ಟ್ರೆಚ್ ಮಾಡಿ 7 to 8 years ತನಕನೂ ಏನಾದರೂ ತೊಂದರೆ ಕಂಡು ಬಂದರೆ ಆವಾಗಲೇ ಅದನ್ನು ನಾವು ಐಡೆಂಟಿಫೈ ಮಾಡಿ ಅದನ್ನು ನಾವು ಟ್ರೀಟ್ ಮಾಡಿದರೆ ಮುಂದ್ಗಡೆ ಕಣ್ಣಲ್ಲಿ ಏನೂ ತೊಂದರೆ ಆಗದೆ ಇರೋ ಹಾಗೆ ಅದನ್ನು ನಾವು ಸ್ಟಾಪ್ ಮಾಡಬಹುದು. ನಾವು 10 ವರ್ಷ, 15 ವರ್ಷ, 20 ವರ್ಷ ಆ ಏಜಲ್ಲಿ ನೋಡಿದರೆ ಆವಾಗ ಜಾಸ್ತಿ ಏನು ನಮಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಸ್ಪೆಷಲಿ ನಂಬರ್ಸ್ ಲೈಕ್ ಇವಾಗ ಕೆಲವು ಮಕ್ಕಳಲ್ಲಿ ಮೆಳ್ಳೆಗಣ್ಣಿರುತ್ತೆ. ತುಂಬ ಜನ ಅನ್ಕೋತಾರೆ it is ಮಕ್ಕಳು ದೊಡ್ಡವರಾಗ್ತಾ ಇರೋ ಹಾಗೆ ಅದು ಸರಿ ಹೋಗುತ್ತೆ ಅಂತ ತುಂಬ ಜನ ಬಿಟ್ಬಿಡ್ತಾರೆ. ಕೆಲವರಲ್ಲಿ ನಂಬಿಕೆ ಇರುತ್ತೆ ಮೆಳ್ಳೆಗಣ್ಣು ಇದೆ ಅಂದರೆ ಅದು ನಮಗೆ ಅದೃಷ್ಟ ತರುತ್ತೆ ಅಂತ, it is lucky ಅಂತ ತುಂಬ ಜನ ಅಂದ್ಕೊಂಡು ಅದು ಬಂದು ತೋರಿಸೋದನ್ನ ಅವಾಯ್ಡ್ ಮಾಡ್ತಾರೆ. ಬಟ್ ಮೆಳ್ಳೆಗಣ್ಣು ಇರುವ ಕಣ್ಣು ಅದರಲ್ಲಿ ದೃಷ್ಟಿ ಸರಿ ಇರೋದಿಲ್ಲ, ಆ ಕಣ್ಣಿಂದ ಮಕ್ಕಳು ನೋಡ್ತಾ ಇರೋದಿಲ್ಲ. ಸೊ ನಮ್ಮ 3D perception ಅಂತ ಏನು ಹೇಳ್ತೀವಲ್ಲ, that is ಎರಡು ಕಣ್ಣಲ್ಲಿ ನೋಡಬೇಕಾದ್ರೆ ಮಾತ್ರ ಆ 3D picture ಸಿಗೋದು. ಇವಾಗ ಒಂದು ಕಣ್ಣಲ್ಲಿ ಮೆಳ್ಳೆಗಣ್ಣಿದೆ ಅಂದರೆ ಆ ಕಣ್ಣು ಉಪಯೋಗಿಸ್ತಾ ಇರೋದ್ರಿಂದ, ಬರೀ ಒಂದೇ ಕಣ್ಣು ನೋಡ್ತಾ ಇರೋದ್ರಿಂದ ಅದಕ್ಕೆ ದೃಷ್ಟಿ ಕಮ್ಮಿ ಇರುವ ಕಣ್ಣಿದ್ದು ಡೆವಲಪ್ಮೆಂಟ್ ಕಮ್ಮಿ ಆಗುತ್ತೆ. ವಿಜುವಲ್ ಏನು ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಲ್ಲ ಅದು ಕಮ್ಮಿ ಆಗುತ್ತೆ. ಸೊ ಅದನ್ನು ಎಷ್ಟು ಬೇಗ ಐಡೆಂಟಿಫೈ ಮಾಡಿ ಎಷ್ಟು ಬೇಗ ಟ್ರೀಟ್ ಮಾಡ್ತೀವಲ್ಲ ಅದು ತುಂಬ ತುಂಬ ಇಂಪಾರ್ಟೆಂಟ್. ಸೊ.
ಆಸ್ಪತ್ರೆ ಜಾಲವು ಉಚಿತ ತಪಾಸಣೆ ಮತ್ತು ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಸಮುದಾಯ ಕಣ್ಣಿನ ಆರೋಗ್ಯವನ್ನು ಉತ್ತೇಜಿಸುವುದು ಮುಂದುವರೆಸಿದೆ.
ಕೆಟ್ಟದಾಗಿ ಕಾಣಿಸುತ್ತೆ ಅಂತ ಅನ್ಕೋತಾರೆ. ಬಟ್ ಕನ್ನಡಕ ಹಾಕೊಂಡ್ರೆ ಮೋಸ್ಟ್ ಕಾಮನ್ ಕಾಸ್ ಆಫ್ ಬ್ಲೈಂಡ್ನೆಸ್ನ ನಾವು ಪ್ರಿವೆಂಟ್ ಮಾಡ್ಕೋಬಹುದು. ಸೊ ಅದನ್ನ ಹೆಂಗ್ ತಿಳ್ಕೊಬಹುದು ನಾವು? Eye check up ಮಾಡಿದಾಗಷ್ಟೇ ಗೊತ್ತಾಗುತ್ತೆ ತುಂಬಾ ಸರ್ತಿ. Because ಚಿಕ್ಕ ಮಕ್ಕಳಲ್ಲಿ ಅಕಾಮಿಡೇಷನ್ ಅನ್ನೋ ಪವರ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಕನ್ನಡಕ ಪವರ್ ಅದ್ರಲ್ಲಿ ಚೆಕ್ ಮಾಡೋದಕ್ಕೆ ಅವ್ರು ತುಂಬಾ ಅಡ್ಜಸ್ಟ್ ಮಾಡಿಕೊಂಡು ಕಣ್ ಹಾಗೆ ನೋಡೋಕೆ ಟ್ರೈ ಮಾಡ್ತಾರೆ. Till some extent they'll be able to see, but after a point ಅವ್ರಿಗೆ ಅಡ್ಜಸ್ಟ್ ಆಗಕ್ಕೆ ಕಷ್ಟ ಆಗುತ್ತೆ. ಅವಾಗ ಅವ್ರಿಗೆ ತಲೆನೋವು, ಕಣ್ ಕಾಣಿಸ್ತಿರೋದು, ಬೋರ್ಡ್ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸೋದಿಲ್ಲ, ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಮುಂಚೆನೆ you have to come and get your eye screened.
ಹೀಗಾಗಿ ನಿಮ್ಮ ಮಕ್ಕಳನ್ನು ಕೂಡ ಈಗ ವಾಸನ್ ಐ ಕೇರ್ಗೆ ಈಗಲೇ ಕರೆದುಕೊಂಡು ಹೋಗಿ ಒಮ್ಮೆ ತಪಾಸಣೆ ನಡೆಸಿ. ಇದರಿಂದ ನಿಮ್ಮ ಮಕ್ಕಳ ಕಣ್ಣನ್ನು ಸುರಕ್ಷಿತವಾಗಿಡಬಹುದು.